ಎಲ್ರಿಗೂ ನಮಸ್ಕಾರಗಳು. ಮಹಾಶಿವರಾತ್ರಿ ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಈ ಶುಭ ದಿನದಂದು ಈ ಪೂಜೆಯನ್ನು ಮಾಡುವವರಿಗೆ ಮೋಕ್ಷ ಸಿಗುತ್ತದೆ ಮತ್ತು ಎಲ್ಲ ಪಾಪಗಳು ದೂರವಾಗುತ್ತದೆ ಎಂಬ ನಂಬಿಕೆ ಇದೆ. ಮಾಘ ಮಾಸ ಕೃಷ್ಣ ಪಕ್ಷದ ಚತುರ್ದಶಿಯಂದು ಶಿವರಾತ್ರಿಯನ್ನು ಆಚರಿಸಲಾಗುತ್ತದೆ. ಈ ದಿನವನ್ನು ಶಿವಭಕ್ತರ ಪಾಲಿಗೆ ಮಂಗಳಕರ ರಾತ್ರಿ. ಶಿವ ಎಂದರೆ ಶುಭ ಮತ್ತು ರಾತ್ರಿ ಎಂದರೆ ರಾತ್ರಿ. ಶು ಮಹಾಶಿವರಾತ್ರಿಯ ಆಚರಣೆಗೆ ಸಂಬಂಧಿಸಿದಂತೆ ಹಲವು ಆಸಕ್ತಿದಾಯಕ ಮತ್ತು ಕುತೂಹಲಕಾರಿ ಪೌರಾಣಿಕ ಕಥೆಗಳನ್ನು ಸಹ ನಾವು ಇಲ್ಲಿ ನೋಡ್ಬೋದಾಗಿದೆ. ರಾತ್ರಿ ವೇಳೆ ಜಾಗರಣೆ ಮಾಡಿ ಶಿವಧ್ಯಾನ ಮಾಡಿ ಶಿವನ ಕೃಪೆಗೆ ಪಾತ್ರರಾಗಿ ಈ ದಿನ ಶಿವನನ್ನು ಪೂಜಿಸಿದರೆ ಬಹಳ ತುಂಬಾ ಒಳ್ಳೆಯದು ಅಂತ ಹೇಳಲಾಗ್ತದೆ. ಹಾಗೆ ನಮ್ಮ ಪಾಪಗಳೆಲ್ಲ ಪರಿಹಾರವಾಗಿ ಮೋಕ್ಷ ನಮಗೆ ಪ್ರಾಪ್ತಿಯಾಗುತ್ತೆ ಎಂಬ ಕೂಡ ನಂಬಿಕೆ ಇದೆ. ಹಿಂದೂಗಳ ಹಬ್ಬಗಳಲ್ಲಿ ಪ್ರಮುಖ ಅಂತಲೇ ಈ ಶಿವರಾತ್ರಿಯನ್ನು ಕರಿಬೋದಾಗಿದೆ. ಕೈಲಾಸವಾಸಿ ಶಿವನನ್ನು ಅತ್ಯಂತ ಶಿವನಿಗೆ ಅತ್ಯಂತ ಪ್ರಿಯಕರವಾದ ದಿನ ಈ ದಿನವಾಗಿದೆ. ಶಿವರಾತ್ರಿ ಎಂದು ತನ್ನನ್ನು ಪೂಜಿಸುವ ಭಕ್ತರಿಗೆ ತಾನು ವಿಶೇಷವಾಗಿ ಅನುಗ್ರಹ ನೀಡುವುದಾಗಿ ಸ್ವತಃ ಶಿವನೇ ಪಾರ್ವತಿಯಲ್ಲಿ ತಿಳಿಸಿರುತ್ತಾನೆ ಎಂಬ ನಂಬಿಕೆ ಕೂಡ ನಮ್ಮಲ್ಲಿದೆ. ಮಹಾಶಿವರಾತ್ರಿ ಏಕೆ ಇಷ್ಟೊಂದು ಮಹತ್ವವನ್ನು ಪಡೆದಿದೆ ಅಂಥೇಳಿ ನಾವೀಗ ತಿಳ್ಕೊಳ್ಳೋಣ. ಶಿವನು ಪಾರ್ವತಿ ದೇವಿಯನ್ನು ವಿವಾಹವಾದ ದಿನ ಕೂಡ ಇದೇ ಆಗಿದೆ. ದೇವತೆಗಳು ಮತ್ತು ಅಸುರರ ನಡುವೆ ಸಮುದ್ರ ಮಂಥನ ನಡೆದ ಸಂದರ್ಭದಲ್ಲಿ ಶಿವನು ವಿಷವನ್ನು ಕುಡಿತಾನೆ. ಆ ವಿಷ ಶಿವನ ಕಂಠದೊಳಗೆ ಇಳಿಬಾರ್ದು ಅಂತೇಳಿ ಪಾರ್ವತಿ ದೇವಿ ತಡೆದಂಥ ದಿನ ಕೂಡ ಇದೇ ಆಗಿರುತ್ತೆ. ಮತ್ತು ಭಗೀರಥ ಶಿವನನ್ನು ಕುರಿತು ತಪಸ್ಸು ಮಾಡಿ ಗಂಗೆಯನ್ನು ಧರೆಗಿಳಿಸಲು ವರ ಕೇಳಿದಂಥ ದಿನ ಕೂಡ ಇದೇ ಆಗಿರುತ್ತದೆ. ಶಿವನ ಆದಿ ಮತ್ತು ಅಂತ್ಯವನ್ನು ಹುಡುಕಲು ಹೊರಟ ಬ್ರಹ್ಮ ಮತ್ತು ವಿಷ್ಣುವಿಗೆ ಶಿವರಾತ್ರಿ ಎಂದು ಶಿವಲಿಂಗ ರೂಪಿಯಾಗಿ ಶಿವನು ದರ್ಶನ ನೀಡಿದನೆಂಬ ಪ್ರತೀತಿ ಕೂಡ ಈ ದಿನವೇ ಆಗಿರುತ್ತದೆ. ಅದು ಮಾಘ ಬಹುಳ ಚತುರ್ದಶಿಯ ರಾತ್ರಿಯೇ ಶಿವ ಮತ್ತು ಪಾರ್ವತಿಯರು ವಿವಾಹದ ದಿನ. ಅಂದು ರಾತ್ರಿ ದೇವಾನುದೇವತೆಗಳು ಜಾಗರಣೆ ಮಾಡಿ ಗಿರಿಜಾ ಕಲ್ಯಾಣ ಆಚರಣೆಯನ್ನು ವೀಕ್ಷಿಸಿ ಶಿವ ಪಾರ್ವತಿಯರನ್ನು ಪೂಜಿಸಿದರೆಂಬ ನಂಬಿಕೆ ಕೂಡ ನಮ್ಮಲ್ಲಿ ಇದೆ. ಹಾಗಾಗಿ ಜಾಗರಣೆ ಜಾರಿಗೆ ಬಂತು ಅಂತೇಳಿ ಹೇಳ್ಬೋದಾಗಿದೆ. ಈಗ ನಾವೀಗ ಒಬ್ಬ ಬೇಡನ ಶಿವಭಕ್ತನ ಕಥೆಯನ್ನು ನಾವೀಗ ನೋಡೋಣ. ಒಮ್ಮೆ ಬೇಡ ಬೇಟೆಗಾಗಿ ಕಾಡಿಗೆ ತೆರಳ್ತಾನೆ. ಬೇಟೆ ಸಿಗದೆ ಅವನು ದಿನವಿಡೀ ಕಾಡಲ್ಲೇ ಹುಡ್ಕಾಡ್ತಾ ಇರ್ತಾನೆ. ಆವಾಗ ಅವನಿಗೆ ದಾರಿ ತಪ್ಪೋಗ್ಬಿಡತ್ತೆ. ಅವಾಗ ಏನು ಮಾಡ್ತಾನೆ, ಒಂದು ಕ್ರೂರ ಮೃಗ ಮೃಗದ ಹತ್ರ ಅವನು ಸಿಕ್ಕಾಕೊ ಬೀಳ್ತಾನೆ. ಅವನಿಗೆ ಎಲ್ಲಿ ಹೋಗ್ಬೇಕಂತ ಗೊತ್ತಾಗಲ್ಲ. ಅವ್ನು ಹೆದ್ರೇನು ಮಾಡ್ತಾನೆ, ಅಲ್ಲೇ ಇದ್ದಂಥ ಒಂದು ಮರನ ಹತ್ಬಿಡ್ತಾನೆ. ಅವಾಗ ಮತ್ತೆ ತಾನೇನಾದರೂ ಆಯ ತಪ್ಪಿ ಕೆಳಗೆ ಬೀಳ್ಬೋದು ಅಥವಾ ನಿದ್ರೆಗೆ ಏನಾದರೂ ಹೋಗ್ಬೋದು ಅಂಥೇಳಿ ಏನು ಮಾಡ್ತಾನೆ, ಮರದ ಒಂದೊಂದು ಎಲೆಗಳನ್ನು ಸಹ ಕಿತ್ತು ಕಿತ್ತು ಕೆಳಗೆ ಹಾಕ್ತಾಯಿದ್ರೆ ನಂಗೆ ನಿದ್ದೆ ಹೋಗುತ್ತೆ ಅನ್ನೋದು ಅವನ ಉದ್ದೇಶ ಆಗಿರುತ್ತೆ. ಹಾಗೆ ಕಿತ್ತು ಕಿತ್ತು ಕೆಳಗೆ ಹಾಕ್ತಾ ಇರ್ತಾನೆ. ಅದು ನೋಡಿದರೆ ಕಾಕತಾಳೀಯ ಎಂಬಂತೆ ಆ ಮರ ಬಿಲ್ವಪತ್ರೆಯ ಮರ ಆಗಿರುತ್ತೆ. ಅವನು ಕಿತ್ತು ಹಾಕಿದಂಥ ಎಲೆಗಳು ಆ ಮರದ ಕೆಳಗಿದ್ದ ಶಿವಲಿಂಗದ ಮೇಲೆ ಬೀಳ್ತಾ ಹೋಗುತ್ತೆ. ಅವ್ನು ಬೆಳಗಾಗೋವರೆಗೂ ಇದೇ ರೀತಿ ಜಾಗರಣೆ ಮಾಡ್ಕೊಂಡ್ಬಿಟ್ಟು ಶಿವಲಿಂಗದ ಮೇಲೆ ಬಿಲ್ವಪತ್ರೆಯನ್ನು ಹಾಕ್ತಾ ಇರ್ತಾನೆ. ಆತ ಶಿವನ ಭಕ್ತಿಗೆ ಪಾತ್ರರಾಗಿ ಕ್ರೂರ ಮೃಗದಿಂದ ಜೀವವನ್ನು ಉಳಿಸ್ಕೊಂಡು ಹೋಗ್ತಾನೆ. ಹಾಗೆ ಮುಂದಿನ ಜನ್ಮದಲ್ಲಿ ಒಳ್ಳೆಯ ಉತ್ತಮ ರಾಜನಾಗಿ ಜನ್ಮ ತಾಳಿ ಒಳ್ಳೆಯ ಉತ್ತಮ ಜೀವನವನ್ನು ಸಾಗಿಸ್ತಾನೆ.
ಶಿವರಾತ್ರಿಯಂದು ಸಾಮಾನ್ಯವಾಗಿ ಎಲ್ಲ ಶಿವ ದೇವಾಲಯಗಳಲ್ಲಿ ಗಂಗಾ ಜಲಾಭಿಷೇಕ, ಪಂಚಾಮೃತಾಭಿಷೇಕ, ವಿಭೂತಿ ಅರ್ಚನೆ ಮಾಡಿ ಪುಷ್ಪ ಮತ್ತು ರುದ್ರಾಭಿಷೇಕಗಳಿಂದ ಶಿವಲಿಂಗವನ್ನು ಅಲಂಕರಿಸಲಾಗುತ್ತದೆ. ವಿಶೇಷವಾಗಿ ಬಿಲ್ವಪತ್ರೆಯನ್ನು ಇಲ್ಲಿ ಪೂಜೆಗೆ ಬಳಸಿ ಅಲಂಕಾರ ಮಾಡಿ ತುಂಬ ವಿಶೇಷವಾಗಿ ಪೂಜೆಯನ್ನು ಮಾಡಲಾಗುತ್ತದೆ. ಶಿವರಾತ್ರಿ ಆಚರಣೆಗೆ ವೈ ವೈಜ್ಞಾನಿಕ ಕಾರಣಗಳನ್ನು ನಾವೀಗ ನೋಡೋಣ. ಸೂರ್ಯ ಮತ್ತು ಚಂದ್ರನ ಚಲನೆಯಿಂದಾಗುವ ಎಲ್ಲ ಕಾಲ ವ್ಯತ್ಯಾಸಕ್ಕೂ ನಮ್ಮ ದೇಹ ಹೊಂದ್ಕೊಳ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಈ ಹಬ್ಬದ ಆಚರಣೆ ಕೂಡ ಪ್ರಮುಖವಾಗಿದೆ. ಈ ಸಮಯದಲ್ಲಿ ಚಳಿಗಾಲವು ಮುಗಿದು ಬೇಸಿಗೆ ಕಾಲದ ಪ್ರಾರಂಭ ಆಗ್ತದೆ. ಬಿಲ್ವಪತ್ರೆಯ ಎಲೆಯಲ್ಲಿ ಬರುವಂತಹ ಪರಿಮಳದ ಪರಿಮಳದಿಂದ ಉಸಿರಾಟದ ತೊಂದರೆಯನ್ನು ನಿವಾರಣೆ ಮಾಡುವಂಥ ಗುಣ ಕೂಡ ಆ ಎಲೆಯಲ್ಲಿದೆ ಅಂತಲೇ ಹೇಳ್ಬೋದಾಗಿದೆ. ಬಿಲ್ವಪತ್ರೆಯನ್ನು ಲಿಂಗದ ಮೇಲೆ ಹಾಕುವಾಗ ಅದರ ಸುವಾಸನೆ ನಮ್ಮ ದೇಹವನ್ನು ಒಳ ದೇಹದ ಒಳಗೆ ಸೇರುತ್ತೆ. ಶಿವನ ಲಿಂಗವು ವಿಶೇಷವಾಗಿ ಕಲ್ಲಿನಿಂದಾಗಿದ್ದು ಅದರ ಮೇಲೆ ನೀರನ್ನು ಸುರಿಯುವುದರಿಂದ ಬಹಳಷ್ಟು ಶಕ್ತಿಗಳು ಹೊರಹೊಮ್ಮುತ್ತೆ. ದೇವಾಲಯವನ್ನು ವಾಸ್ತು ಪ್ರಕಾರವಾಗಿ ಕಟ್ಟಿದ್ದರಿಂದ ಕ್ಷೇತ್ರದಲ್ಲಿ ಗುರುತ್ವಾಕರ್ಷಣೆ ಕೂಡ ಇದ್ದು ಮಂತ್ರಗಳನ್ನು ಪಠಿಸುತ್ತಾ ವಿಶೇಷವಾಗಿ ಕಲ್ಲಿನಿಂದ ಲಿಂಗಕ್ಕೆ ನೀರಿನ ಅಭಿಷೇಕ ಮಾಡುವುದರಿಂದ ಸುತ್ತಮುತ್ತಲೂ ಕೂಡ ಹೆಚ್ಚಿನ ಶಕ್ತಿ ಹೊರಹೊಮ್ಮುತ್ತದೆ ಅಂತ ಕೂಡ ಹೇಳಲಾಗುತ್ತದೆ. ಶಿವರಾತ್ರಿ ದಿನದಂದು ರಾತ್ರಿ ವೇಳೆಯಲ್ಲಿ ಶಿವ ಪಾರ್ವತಿ ಜೊತೆಯಲ್ಲಿ ಭೂಮಿಯನ್ನು ಸಂಚರಿಸ್ತಾರೆ. ಎಲ್ಲ ಸ್ಥಾವರ ಜಂಗಮ ಲಿಂಗಗಳನ್ನು ಪ್ರವೇಶ ಮಾಡ್ತಾರೆ ಅಂತ ಹೇಳಿ ಹೇಳ್ಬೋದಾಗಿದೆ. ಆ ಸಮಯದಲ್ಲಿ ಅಂದರೆ ಶಿವರಾತ್ರಿಯ ರಾತ್ರಿಯ ವೇಳೆಯಲ್ಲಿ ತನ್ನನ್ನು ಯಾರು ಪೂಜಿಸ್ತಾರೋ ಅವರ ಪಾಪಗಳೆಲ್ಲ ಪರಿಹಾರ ಮಾಡ್ತಾನೆ ಅಂತಲೇ ಕೂಡ ಹೇಳ್ಬೋದಾಗಿದೆ. ಶಿವರಾತ್ರಿಯ ದಿನದಂದು ಪ್ರಾತಃ ಕಾಲದಲ್ಲಿ ಎದ್ದು ಮನೆಯನ್ನು ಶುದ್ಧಗೊಳಿಸಿ ಸ್ನಾನ ಮಾಡಿ ಮಡಿ ವಸ್ತ್ರವನ್ನುಟ್ಟು ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮುಗಿಸಿ ಶಿವ ದೇವಾಲಯಗಳಿಗೆ ತೆರಳಿ ಅರ್ಚನೆಯನ್ನು ಮಾಡಿಸಿ ನಮ್ಮ ಇರುವಂಥ ಕಷ್ಟಗಳನ್ನು ಹೇಳ್ಕೊಂಬಿಟ್ಟು ಸುಖ ಪರಿಹಾರ ಮಾಡುವಂತೇಳಿ ಪರಮಾತ್ಮನೆಲ್ಲ ಬೇಡ್ಕೋಬೇಕಾಗತ್ತೆ. ಸುಖ, ಸಂತೋಷ, ಶಾಂತಿ, ಸಂಪತ್ತು ಕೂಡ ಇದರಿಂದ ಲಭಿಸ್ ಲಭಿಸುತ್ತೆ. ನಮ್ಮಲ್ಲಿರುವಂಥ ಪಾಪಗಳು ಕೂಡ ಪರಿಹಾರ ಆಗುತ್ತೆ. ಹಾಗೆ ಮುಖ್ಯವಾಗಿ ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸಬೇಕಾಗತ್ತೆ. ರಾತ್ರಿ ವೇಳೆಯಲ್ಲಿ ಜಾಗರಣೆ ಮಾಡಿ ಬೆಳಗ್ಗೆ ಶಿವ ದೇವಾಲಯಕ್ಕೆ ಹೋಗಿ ಬಂದುಬಿಟ್ಟು ಮನೆಯಲ್ಲಿ ಬಂದು ಊಟ ಮಾಡುವುದು ಶಿವರಾತ್ರಿ ಆಚರಣೆಯಾಗಿದೆ. ಹಾಗೆ ಸಾಧ್ಯವಾದಷ್ಟು ಓಂ ನಮಃ ಶಿವಾಯ ಎಂಬ ಮಂತ್ರನ ಕೂಡ ಪಠಿಸ್ತಾ ಇದ್ದರೆ ತುಂಬಾ ಒಳ್ಳೆಯದಾಗತ್ತೆ. ನನ್ನ ಈ ಪುಟ್ಟ ಕಾರ್ಯಕ್ಕೆ ತಮ್ಮೆಲ್ಲರ ಆಶೀರ್ವಾದ ಇರಲಿ. ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.